ಪ್ರಿಯ ವೀಕ್ಷಕರೇ, ನಮಸ್ತೆ. ನಾವು ಸ್ವಾಮಿ. ಕನ್ನಡ ನಾಡು ನುಡಿಗೋಸ್ಕರ ಹೋರಾಟ ಮಾಡುವಂಥ ಶಕ್ತಿಗಳಿದೆ ಅಂದರೆ ಅದು ಕನ್ನಡ ಕ್ರಿಯಾ ಸಮಿತಿ. ಸಾರಿಗೆ ಸಂಸ್ಥೆಯಲ್ಲಿ ಇಂಥ ಮಹಾನಾಯಕರಿದ್ದಾರೆ. ಈ ಒಂದು ಸಂಘಟನೆ ಇದೆ ಅಂದರೆ ಬಹಳ ದೊಡ್ಡ ಸಂಘಟನೆ. ಇವತ್ತು ಕನ್ನಡಕ್ಕಾಗಿ ಹೋರಾಟ ಮಾಡ್ತಿದ್ದಾರೆ. ಕನ್ನಡದ ಕಾರ್ಯಕ್ರಮಗಳನ್ನ ಪ್ರತಿ ವರ್ಷವೂ ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಇಂಥ ಒಂದು ತಂಡ ಇವತ್ತು ಸಾರಿಗೆ ಸಂಸ್ಥೆ, ಕರ್ನಾಟಕ ಸಾರಿಗೆ ಸಂಸ್ಥೆ ಬಳಕೆದಾರರ ಸಹ ಸಂಘದಲ್ಲಿ ಒಂದು ಸಂಘಟನೆ ಮಾಡಿ ಇವತ್ತು ಸಾರಿಗೆ ಮಿತ್ರ ತಂಡ ಅನ್ನುವ ಒಂದು ತಂಡ ಟೀಮ್ ರೆಡಿ ಮಾಡಿ ಚುನಾವಣೆಗೆ ಸಿದ್ಧ ಮಾಡಿಕೊಂಡಿದ್ದಾರೆ. ಪ್ರೀತಿಯರೇ, ನೋಡಿ, ಈಗಲಾದರೂ ಇಂಥ ತಂಡದ ನಾಯಕತ್ವವನ್ನು ಕಾಂತರಾಜ್ ಅವರು, ರಮೇಶ್ ಅಣ್ಣನವರು ವಹಿಸಿದ್ದಾರೆ.
ನೀವು ಬದಲಾವಣೆಯನ್ನು ತರಬೇಕು. ಈ ಸಂಘಟನೆ ಈಗಾಗಲೇ
ಹಲವಾರು ವರ್ಷದಿಂದ ಸಾರ್ವಜನಿಕರಿಗೋಸ್ಕರ, ಕನ್ನಡಕ್ಕೋಸ್ಕರ ದುಡಿಯುತ್ತಿದೆ.
ನಮ್ಮ ಒಂದು ಕನ್ನಡ ಕ್ರಿಯಾ ಸಮಿತಿಯ ಪರವಾಗಿ ಸಾರಿಗೆ ಮಿತ್ರ ತಂಡ ಎಂಬ ತಂಡವನ್ನು ಹಾಕಿದ್ದೇವೆ. ಇದಕ್ಕೆ ತುಂಬ ನಮ್ಮ ಒಂದು ಕಾರ್ಮಿಕ ಬಂಧುಗಳಿಂದ ಅಭೂತಪೂರ್ವ ವ್ಯಕ್ತಪಡಿಸ್ತಾ ಇದ್ದಾರೆ, ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಿದ್ದಾರೆ. ಮತ್ತು ನಮಗೆ ತಂಡಕ್ಕೆ ಎಲ್ಲ ಪ್ರತಿಯೊಬ್ಬ ನಮ್ಮ ಕನ್ನಡ ಕ್ರಿಯಾ ಸಮಿತಿ ಪದಾಧಿಕಾರಿಗಳು, ಆ ಸದಸ್ಯರುಗಳು ಎಲ್ಲರೂ ಸಹ ಸ್ವಇಚ್ಛೆಯಿಂದ ತಮ್ಮ ತಮ್ಮ ಕರ್ತವ್ಯಗಳನ್ನೇ ತೊಡಗಿಸಿಕೊಂಡು ಎಲ್ಲ ಕ್ಯಾನ್ವಾಸ್ ಮಾಡೋದಾಗಲಿ ಎಲ್ಲ ಪ್ರತಿಯೊಂದರಲ್ಲೂ ಭಾಗಿಯಾಗಿ ಈ ಒಂದು ತಂಡವನ್ನು ಮುನ್ನಡೆಸೋದಕ್ಕೆ ತುಂಬ ಕಷ್ಟಪಟ್ಟು ಶ್ರಮವಹಿಸಿ ಮಾಡ್ತಾ ಇದ್ದಾರೆ. ಹಗಲು ರಾತ್ರಿ ಅಂದೇ ಅವರು ದುಡಿತಾ ಇದ್ದಾರೆ. ಈ ಒಂದು ಪ್ರತಿಫಲಕ್ಕೆ ತಾವು ದಯವಿಟ್ಟು ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ನೀಡಿ ನಮ್ಮ ತಂಡವನ್ನು ಜಯಶೀಲರಾಗಿ ಮಾಡಬೇಕು ಅಂತ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಮತ್ತು ನೀವು ಈ ಘಟಕಗಳು ಹೋದಾಗ ಅಲ್ಲಿ ಯಾವ ರೀತಿ ರೆಸ್ಪಾನ್ಸ್ ಇದೆ?
ಕೆಲಸ ಮಾಡೋಕ್ಕೆ ನಮ್ಮ ಘಟಕಗಳಲ್ಲಿ ತುಂಬಾನೇ ರೆಸ್ಪಾನ್ಸ್. ನಾವು ಇದೊಂದು ಎಕ್ಸ್ಪೆಕ್ಟೇ ಮಾಡಲಿಲ್ಲ ನಾವು ಅಷ್ಟು ಒಂದು ಜನ ಅವರವರೇ ನಾವು ಯಾರನ್ನೂ ಕರೀಲಿ ಬಿಡಲಿ, ಅವರವರೇ ವೈಯಕ್ತಿಕವಾಗಿ ಅವರವರೇ ಗುಂಪು ಗುಂಪು ಮಾಡ್ಕೊಂಡು, ಅವರವರೇ ಫೋನ್ ಕನೆಕ್ಟ್ ಮಾಡ್ಕೊಂಡು, ಅವರೇ ಸಂಭಾಷಣೆ ಮಾಡ್ಕೊಂತ ಎಲ್ಲರಿಗೂ ನಮಗೆ ಬೆಂಬಲವಾಗಿ ಕೇಳ್ಕೊಂಡು ತುಂಬ ಚೆನ್ನಾಗಿ ವೈಯಕ್ತಿಕವಾಗಿ ಒಂದೊಂದು ಗುಂಪುಗಳಿಗೆ ಮಾಡ್ಕೊಂಡು ಎಲ್ಲ ಥರದಲ್ಲೂ ತುಂಬ ಚೆನ್ನಾಗಿ ಸಪೋರ್ಟಿಂಗಲ್ಲಿದೆ. ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಕಾರ್ಯಕರ್ತರಿಗೆ ಇದಕ್ಕೆ ನಮ್ಗೆ ಅವ್ರಿಗೆ ಅವ್ರು ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಅವ್ರಿಗೆ ಪದಗಳಲ್ಲಿ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಇದನ್ನೇ ಮುಂದುವರ್ಸ್ಕೊಂಡು ಹೋದ್ರೆ ನಮ್ಮ ತಂಡ ಪ್ರಚಂಡ ಬಹುಮತ ಗೆಲ್ಲಿಸೋದ್ರೆ ಯಾವುದೇ ಒಂದು ಸಂಶಯ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮುಂದೆ ನಿಮ್ಮ ತಂಡ ಬಹುಮತ ಗಳಿಸಿದ ಮೇಲೆ ತಾವು ಏನು ಅನ್ಕೊಂಡಿದ್ದೀರಾ?
ನಾವು ಈ ಒಂದು ನಮ್ಮ ತಂಡ ಏನೋ ಅಧಿಕಾರಕ್ಕೆ ಬಂದರೆ ಸ್ವಚ್ಛ, ಸುಂದರ, ಸ್ನೇಹಮಯಿ ಹಾಗೂ ಪಾರದರ್ಶಕ ಆಡಳಿತವನ್ನು ನೀಡಿ ಜನಗಳಿಗೆ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೇದು ಮಾಡಬೇಕು ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಎಲ್ಲ ಪಣ ತೊಟ್ಟಿದ್ದೀವಿ. ಅದನ್ನು ನಾವೊಂದು ಪ್ರಣಾಳಿಕೆಯಲ್ಲಿ ಬಿಟ್ಟಿದ್ದೀವಿ. ನಾವು ಏನೇನು ಮಾಡ್ತೀವಿ ಅನ್ನೋದು ಒಂದು ಪ್ರಣಾಳಿಕೆನೇ ಸಿದ್ಧಪಡಿಸಿದ್ದೀವಿ. ಆ ಪ್ರಣಾಳಿಕೆಯಲ್ಲಿ 100% ನಾವು ಅದನ್ನು ಕ್ಲಿಯರ್ ಮಾಡಿ ಸಾಧ್ಯವಾದಷ್ಟು 100% ನಾವು ಅದನ್ನು ಪೂರ್ತಿ ಮಾಡ್ತೀವಿ.
ಕಾರ್ಮಿಕರಿಗೆ ನಾವೇನಾದ್ರು ಒಂದು ಕೊಡಬೇಕನ್ನೋ ಒಂದು ಉದ್ದೇಶಕ್ಕೆ ಭಾಳ ಒಂದು ಪಣ ತೊಟ್ಟಿದ್ದೀರಾ. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಬೆಂಗಳೂರು ಕೇಂದ್ರೀಯ ವಿಭಾಗ ಕನ್ನಡ ಕ್ರಿಯಾ ಸಮಿತಿ ವತಿಯಿಂದ ಸಾರಿಗೆ ಮಿತ್ರ ತಂಡವನ್ನು ನಾವು ಒಂದು ಹೆಸರು ಕೊಟ್ಟು ಹಾಕಿದ್ದೀವಿ. ನಮ್ಮ ಅಧ್ಯಕ್ಷರಾದಂಥ ಕಾಂತರಾಜ್ ಅವರು, ನಾವು ಈ ತಂಡವನ್ನು ರಚಿಸಬೇಕು ಅಂತ ಆಗಲೇ 6-7 ತಿಂಗಳಿಂದ ನಾವು ಶ್ರಮಪಟ್ಟು ಹೋರಾಡ್ತಾ ಇದ್ವಿ. ಹಾಗೂ ಒಳ್ಳೆಯ ಈ ಹಿಂದಿನ ಆಡಳಿತ ಇರುವಂಥವರು ಇದ್ದಾರೆ. ಅವ್ರಿಗೆ ನಾವು ಒಂದು ಆಡಳಿತ, ಒಳ್ಳೆ ಆಡಳಿತ ಕೊಡುವ ವಿಚಾರವಾಗಿ ನಾವು ಒಂದು ತಂಡ ಹಾಕಿ ಒಂದು ಒಳ್ಳೆ ಆಡಳಿತ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ಕೆಲಸವನ್ನು ಮಾಡಿದ್ದೇವೆ. ನಮಗೆ ಸಪೋರ್ಟಾಗಿ ಭಾಳ ಜನ ನಮ್ಗೆ ಸಪೋರ್ಟಾಗಿ ಬಂದಿದ್ದಾರೆ. ನಾವು ನೀವು ಮಾಡಿ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ, ತಂಡ ಹಾಕಿ ಒಳ್ಳೆ ಕೆಲಸ ಮಾಡಿದ್ದೀರಾ, ನಾವು ಸಪೋರ್ಟ್ ಕೊಡ್ತೀವಿ, ನೀವು ಮಾಡಿ ಅಂತ ಭಾಳ ಮುಖಂಡರುಗಳು ಅವು ಮತ್ತು ನಮ್ಮ ಎಲ್ಲ ಘಟಕದ ಮುಖಂಡರುಗಳು ನಮಗೆ ಸಪೋರ್ಟಿವಾಗಿ ನಿಂತಿದ್ದಾರೆ. ಅದಕ್ಕೆ ಅವ್ರಿಗೆ ಚಿರಋಣಿನ ಆಗ್ತಾಯಿದ್ದೀವಿ ನಾವು. ಹಾಗೂ ಮತ್ತು ಇನ್ನೂ ನಮ್ಮ ಕನ್ನಡ ಕ್ರಿಯಾ ಸಮಿತಿ ಪದಾಧಿಕಾರಿಗಳು ಭಾಳ ಹುಮ್ಮಸ್ಸಿನಿಂದ, ಭಾಳ ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅವರು ಭಾಳ ಸಂತೋಷಗೊಂಡು ನೀವು ಮಾಡಿದ್ದು ಒಳ್ಳೆ ಕೆಲಸ, ಈ ಕೆಲಸಕ್ಕೆ ನಾವು ಸಾರಥಿಯಾಗಿ ನಾವು ನಿಲ್ತೀವಿ, ನೀವು ಮಾಡಿ ಅಂತ ನಮಗೆ ಭಾಳ ಬೆಂಬಲ ಕೊಟ್ಟು ಇದು ಮಾಡ್ತಾಯಿದ್ದೀರಾ, ಒಳ್ಳೆ ಕೆಲಸ ಇದು ಮಾಡಿ, ನೀವು ನಾವು ಬೆಂಬಲ ಕೊಡ್ತೀವಿ ಅಂತೇಳಿ ನಮ್ಮ ಪದಾಧಿಕಾರಿಗಳೇ ಅವರವರೇ ಕ್ಯಾನ್ವಾಸ್ ಮಾಡಿಕೊಂಡು ಅವರವರೇ ಇದು ಮಾಡ್ಕೊಂಡು ಸಪೋರ್ಟ್ ಮಾಡಿ, ನೀವು ನಾವು ಮಾಡ್ತೀವಿ, ನೀವು ಬರಲೇಬೇಡಿ ಡಿಪೋಗಳಿಗೆ, ನಾವು ಮಾಡ್ಕೊಂಡು ಹೋಗ್ತೀವಿ, ಯಾವುದೇ ಡಿಪೋದಲ್ಲಿ ನೀವು ಬಂದು ಒಂದು ಸರಿ ಹೋಗಿ ನಾವೇ ನೋಡಿ ಹಾಕ್ಸ್ತೀವಿ ಮಾಡ್ತೀವಿ ಅಂತ ಹೇಳಿ ಭಾಳ ಸಪೋರ್ಟಿವಾಗಿ ನಿಂತಿದ್ದಾರೆ. ಅವ್ರಿಗೂ ನಾವು ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಇನ್ನೂ ಕೆಲವರು ಕಾರ್ಮಿಕ ಮುಖಂಡರುಗಳು ಮತ್ತು ಇನ್ನೂ ಅನೇಕರು ನಮ್ಗೆ ಭಾಳ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ನೀವು ಒಳ್ಳೆ ಕೆಲಸ ಮಾಡಿದ್ದೀರ, ಈ ಕೆಲಸ ನೀವು ಮುಂದೆನೂ ಮಾಡಿ, ಈಗ ಮಾಡಿರೋ ಕೆಲಸಕ್ಕೆ ನಮ್ಮ ಬೆಂಬಲನೂ ಇದೆ, ಈ ಬೆಂಬಲಕ್ಕೆ ನಾವು ನಿಂತ್ಕೊತೀವಿ, ನೀವು ಮಾಡಿ ಗೆದ್ದೇ ಗೆಲ್ತೀರಿ ಅಂತ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಈ ತಂಡ ನಮ್ಮ ನಮ್ಮ ಎಲ್ಲ ಪದಾಧಿಕಾರಿಗಳು ಮತ್ತು ಎಲ್ಲ ಕಾರ್ಮಿಕ ಬಂಧುಗಳಿಗೆ ಈ ತಂಡವನ್ನು ಗೆಲ್ಸೋಕ್ಕೆ ಶ್ರಮವಹಿಸಿದ್ದ ಎಲ್ಲ ಪದಾಧಿಕಾರಿಗಳಿಗೂ ನಾವು ನಮಸ್ಕರಿಸ್ತಾ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.
ಅದಕ್ಕೆ ತಾವು ಈಗಿರುವಂಥ ಚುನಾವಣೆ ಬಗ್ಗೆ, ಈ ತಂಡದ ಚುನಾವಣೆ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಈ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಕೇಂದ್ರೀಯ ವಿಭಾಗದ ಮತ್ತು ಬೆಂಗಳೂರು ನಲ್ಲಿ ಕೇಂದ್ರೀಯ ವಿಭಾಗ ಮತ್ತು ರಾಮನಗರ ವಿಭಾಗ, ತುಮಕೂರು ವಿಭಾಗಕ್ಕೆ ಸೇರಿಕೊಂಡಂತೆ ಈ ಬಳಕೆದಾರರ ಸಹಕಾರ ಸಂಘದ ಚುನಾವಣೆ ನಡೀತಾ ಇದೆ.
KPS.
ಈ ಚುನಾವಣೆಯಲ್ಲಿ KBS ಸೇರಿದಂತೆ ಎಲ್ಲ ವಿಭಾಗಗಳು ಸೇರಿದಂತೆ ಚುನಾವಣೆ ನಡೀತಾ ಇದೆ.
ನಿಂತ್ಕೊಳ್ಳೋಣ ಬನ್ನಿ.
ಈ ಚುನಾವಣೆಯಲ್ಲಿ ನಮ್ಮ ಕನ್ನಡ ಕ್ರಿಯಾ ಸಮಿತಿಯ ತಂಡವಾದ ಸಾರಿಗೆ ಮಿತ್ರ ತಂಡ ತಂಡ ಸ್ಪರ್ಧಿಸಿದೆ. ಈ ತಂಡ ನಮ್ಮ ಸಾರಿಗೆ ಕಾರ್ಮಿಕರಿಗೆ ಹಿತದೃಷ್ಟಿಯಿಂದ ಈ ತಂಡವನ್ನು ನಾವು ಕಣಕ್ಕಿಳಿಸಿದ್ದೀವಿ. ಈ ತಂಡವನ್ನು ಎಲ್ಲರೂ ನಮ್ಮ ಕಾರ್ಮಿಕರು ಬೆಂಬಲಿಸಬೇಕು ಮತ್ತು ಎಲ್ಲರೂ ಮತ ನೀಡುವ ಮೂಲಕ ಎಲ್ಲ ಈ ಸಂಪೂರ್ಣ ತಂಡವನ್ನು ಜಯಭೇರಿ ಬಾರಿಸ್ಬೇಕೆಂತ ಹೇಳಿಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಮೊದಲನೇದಾಗಿ. ಯಾಕಂದರೆ ಈ ಸಹಕಾರ ಸಂಘದಲ್ಲಿ ನಾವು ಏನನ್ನ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಈ ತಂಡವನ್ನು ತಾವು ಬೆಂಬಲಿಸಿದ್ರೆ ಕಾರ್ಮಿಕರು ತುಂಬ ಒಳ್ಳೆಯದು. ಹಿತದೃಷ್ಟಿಯಿಂದ ನಮ್ಮ ಸ್ನೇಹಿತರೆಲ್ಲ ನಿಂತಿದ್ದಾರೆ. 13 ಜನಕ್ಕೂ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ತಾವು ಜಯಶೀಲರನ್ನಾಗಿ ಮಾಡಬೇಕಂತೇಳಿ, ನಮ್ಮ ತಂಡಕ್ಕೆ ಬೆಂಬಲಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ ಸ್ನೇಹಿತರೆ.
ಇವತ್ತಿನ ದಿನ ಡಾಕ್ಟರ್ BR Ambedkar ಇಲ್ಲೇನಾದ್ರೂ ಇದ್ದು ಭ್ರಷ್ಟರು ಅಷ್ಟ್ ಜನ ಇಲ್ಲಿದ್ದಾರೆ ಅಂತ ತಿಳ್ಕೊಳ್ಳಿ, ಸರಿನಾ? ಭ್ರಷ್ಟರು ಹೇಳ್ತಿದ್ರು ಅವಾಗ, ನೋಡಿ ಸರ್ ಕಾಸು ಕೊಟ್ಟು ಎಲ್ಲ ಜನನ ಕೊಂಡ್ಕೊಂಡ್ಬಿಟ್ಟಿದೀನಿ ಅಂತ ಭ್ರಷ್ಟರು ಹೇಳ್ತಿದ್ರು. ಅವಾಗ ಡಾಕ್ಟರ್ BR ಅಂಬೇಡ್ಕರ್ಗೆ ಕೋಪ ಬರ್ತಿತ್ತು. ಆದ್ರೂ ಒಂದ್ ಸಣ್ಣ ಮುಗುಳ್ನಾಗೆ ಕೊಟ್ಬಿಟ್ಟು ಹೇಳ್ತಾರೆ, ನನಗೆ ಗೊತ್ತಿತ್ತು ನೀವ್ ಈ ತರ ಮಾತು ಹೇಳೇ ಹೇಳ್ತೀರಾ ಅಂತ, ಅದಕ್ಕೆ ಅಲ್ವಾ ನನ್ನ ಸಂವಿಧಾನದಲ್ಲಿ ಬರ್ದಿರೋದು, ರಾಣಿ ಹೊಟ್ಟೆಲ್ಲಿ ರಾಜನೇ ಹುಟ್ಟೋದು, ಅದೇ ರಾಣಿ ರಾಜ ಇಬ್ರು ಎಲ್ಲಿ ಹುಟ್ಟುತ್ತಾರಂದ್ರೆ ಉಜ್ವಲ ಭವಿಷ್ಯದ ಮತದಾನದ ಪೆಟ್ಟಿಗೆಯಿಂದ ಹುಟ್ಟುತ್ತಾರೆ ಅಂತ ಬರ್ದಿರೋದು. ಅದಕ್ಕೆ ಒಂದಿನ ಬದುಕಿದ್ರು ಪರವಾಗಿಲ್ಲ, ಆಗ್ರಿ ನೀವು ಭಗತ್ ಸಿಂಗ್.
ಇಂಥ ಒಂದು ತಂಡಕ್ಕೆ ಸಹಕಾರ ನೀಡಿದರೆ ಮುಂದೆ ಇನ್ನೂ ಒಳ್ಳೊಳ್ಳೆಯ ಕಾರ್ಯಕ್ರಮಗಳನ್ನು ಮಾಡೋಕ್ಕೆ ಅಥವಾ ಒಂದು ಒಳ್ಳೆಯ ಉತ್ತಮ ಕಾರ್ಯಗಳನ್ನು ಸೇವೆ ಮಾಡೋಕ್ಕೆ ಉತ್ತಮವಾಗಿ ಒಳ್ಳೆಯ ಸೊಸೈಟಿಯನ್ನು ಬೆಳೆಸೋಕೆ ಅನುಕೂಲವಾಗುತ್ತದೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ಇದ್ದೀನಿ. ತಾವೆಲ್ಲರೂ ಸಾರಿಗೆ ಮಿತ್ರ ತಂಡವನ್ನು ಬೆಂಬಲಿಸಬೇಕಂತ ಕೇಳ್ಕೊತಾ ಇದ್ದೀವಿ. ಇದು ತೀರ್ಮಾನ ನಿಮಗೆ ಬಿಟ್ಟಿದ್ದು.